ಸು ಫ್ರಮ್ ಸೋ ಹಂಗಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ ಅರ್ಥ. ಈ ಸಿನಿಮಾ ಹೆಂಗೆಲ್ಲ ಮ್ಯಾಜಿಕ್ ಮಾಡ್ತಿದೆ ಅಂದರೆ ಜನ ನಕ್ಕು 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 ನಕ್ಕೋ ನಕ್ಕೋ ಅಂತಿದ್ದಾರೆ. ಲಾಸ್ಟ್ ವೀಕ್ ಅಷ್ಟೇ ಯುವ ರಾಜ್ಕುಮಾರ್ ಅವರ ಎಕ್ಕ ಹಿಟ್ಟಾಗಿತ್ತು. ಅದಾದ್ಮೇಲೆ ಜನಾರ್ದನ್ ರೆಡ್ಡಿ ಅವರ ಮಗ ಕಿರೀಟಿ ರೆಡ್ಡಿಯ ಜೂನಿಯರ್ ಕೂಡ ಒಂದು ಲೆವೆಲ್ಗೆ ಹಿಟ್ಟಾಗಿತ್ತು. ಆದರೆ ಈ ಸು ಫ್ರಮ್ ಸೋ ಆ ಎರಡನ್ನೂ ಮೀರಿ ಗೆದ್ದಿದೆ. ಇಷ್ಟಕ್ಕೂ ಈ ಸಿನಿಮಾದಲ್ಲಿರೋದು ಹಾರರ್ ಕಾಮಿಡಿ ಸಬ್ಜೆಕ್ಟು. ಕನ್ನಡದಲ್ಲಿ ಕಾಮಿಡಿ ಸಿನಿಮಾನೇ ಇಲ್ಲ ಅನ್ನೋರಿಗೆ ಇದು ಸಖತ್ ಕಿಕ್ ಕೊಟ್ಟಿದೆ. ಇಲ್ಲೊಂದು ದೆವ್ವ ಇದೆ, ಲವ್ ಸ್ಟೋರಿ ಇದೆ, ಭಯ ಆಗತ್ತೆ, ಆದರೆ ಭಯ ಆಗಲ್ಲ. ಕನ್ನಡದಲ್ಲಿ ಹಾರರ್ ಸಿನಿಮಾ ನೋಡಿದ್ದೀರಿ, ಕಾಮಿಡಿ ಸಿನಿಮಾ ನೋಡಿದ್ದೀರಿ, ಆದರೆ ಇದು ಅಪರೂಪಕ್ಕೆ ಬರೋ comedy horror cinema. Raj B Shetty ರೀಸೆಂಟಾಗಿ ಕ್ರೌರ್ಯದ ಸಿನಿಮಾ ಮಾಡಿಕೊಂಡಿದ್ದವರು ಕಾಮಿಡಿಗೆ ಟರ್ನ್ ಆಗಿದ್ದಾರೆ. ಇಷ್ಟಕ್ಕೂ ಕಥೆ ಏನಂದರೆ, ಮರ್ಲೂರು ಅನ್ನೋ ಹಳ್ಳಿಯಲ್ಲಿ ರವಿಯಣ್ಣ ಮತ್ತು ಅಶೋಕ ಅನ್ನೋರು ಇರ್ತಾರೆ. ತುಳುನಲ್ಲಿ ಮರ್ಲ ಅಂದರೆ ಹುಚ್ಚರು ಅಂತ. ಇದು ಹುಚ್ಚರ ಊರು. ಊರಲ್ಲಿ ನಡೆಯೋ ಮದುವೆ, ನಾಮಕರಣ, ತಿಥಿ ಎಲ್ಲದಕ್ಕೂ ಈ ರವಿಯಣ್ಣ ಇರಬೇಕು. ಅವನಿಗೊಂದು ಲವ್ ಸ್ಟೋರಿ, ಆ ಹುಡುಗಿಯ ಹಿಂದೆ ಒಂದು ದೆವ್ವ ಇದೆ, ಅದೇ ಸುಲೋಚನಾ. ಆದರೆ ಆ ದೆವ್ವ ಬರೋದು ಅಶೋಕನ ಮೇಲೆ, ಯಾಕೆ ಅನ್ನೋದೇ ಸಸ್ಪೆನ್ಸು. ಇಲ್ಲಿ ರಾಜ್ ಬಿ ಶೆಟ್ಟಿ ಇದ್ದಾರೆ, ಆದರೆ ಹೀರೋ ಅಲ್ಲ, ವಿಲನ್ನೂ ಅಲ್ಲ, hero cum villain. Sandhya Arakere ಅವರ ಪಾತ್ರಕ್ಕೊಂದು ಎಮೋಷನಲ್ ಟಚ್ ಇದೆ. ಸಿನಿಮಾ ಉದ್ದಕ್ಕೂ ಒಂದು ಮೆಸೇಜ್ ಹೇಳ್ತಾನೆ ಹೋಗೋ ಸಿನಿಮಾದಲ್ಲಿ ನೋ ಭಾಷಣ, ಓನ್ಲಿ ಲಾಫಿಂಗ್. ಸಿನಿಮಾ ಬಿಡೆ ಬ್ಲಾಕ್ ಬಸ್ಟರ್ ಆಗ್ತಿದೆ. ಒಂದು ಲೆಕ್ಕಕ್ಕೆ ನೋಡಿದ್ರೆ ಕಾಂತಾರ ಸ್ಟೈಲಲ್ಲೇ ಹೋಗ್ತಾ ಇದೆ. ಆಗಸ್ಟ್ ಒಂದನೇ ತಾರೀಕು ಸು ಫ್ರಮ್ ಸೋ ಹೆಸರಿನಲ್ಲೇ ಮಲಯಾಳಂನಲ್ಲಿ ಡಬ್ಬಾಗಿ ಕೇರಳದಲ್ಲಿ ಬಿಡುಗಡೆ ಆಗ್ತಿದೆ. ರಿಲೀಸ್ ಮಾಡ್ತಿರೋದು ದುಲ್ಕರ್ ಸಲ್ಮಾನ್ ಅವರ ವೇಫೆರರ್ ಫಿಲಮ್ಸ್. ಅತ್ತ ಹಿಂದಿಗೂ ಹೊರಟಿದೆ. ಸು ಫ್ರಮ್ ಸೋ ಸಿನಿಮಾವನ್ನು ವಿತರಣೆ ಮಾಡೋಕೆ ಮುಂದೆ ಬಂದಿರೋದು ಅನಿಲ್ ತಡಾನಿ, ರವೀನಾ ಟಂಡನ್ ಅವರ ಗಂಡ. ಪುಷ್ಪ, ಕೆ ಜಿ ಎಫ್ ಮೊದಲಾದ ದಕ್ಷಿಣದ ಚಿತ್ರಗಳನ್ನು ಡಿಸ್ಟ್ರಿಬ್ಯೂಷನ್ ಮಾಡಿರೋ ಅನಿಲ್ ತಡಾನಿ ಸು ಫ್ರಮ್ ಸೋ ಮೇಲೆ ಇಂಟ್ರೆಸ್ಟ್ ತೋರಿಸಿ ರೈಟ್ಸ್ ಖರೀದಿ ಮಾಡಿಬಿಟ್ಟಿದ್ದಾರೆ. ಕಾಂತಾರ ಕೂಡ ರಿಲೀಸ್ ಆದಮೇಲೇ ಬೇರೆ ಭಾಷೆಗಳಲ್ಲಿ ಡಿಮ್ಯಾಂಡ್ ಸೃಷ್ಟಿಯಾಗಿ ಡಬ್ ಆಗಿ ಹಿಟ್ಟಾದ ಸಿನಿಮಾ.
ನಂತರ ಸೃಷ್ಟಿಸಿದ್ದು ಇತಿಹಾಸ ಬಿಡಿ. ಜೆ ಪಿ ತುಮ್ಮಿನಾಡ್ ಅನ್ನೋರು ನಿರ್ದೇಶನ ಮಾಡಿರೋ ಚಿತ್ರಕ್ಕೆ ರಾಜ್ ಬಿ ಶೆಟ್ಟಿ ಬಂಡವಾಳ ಹಾಕಿದ್ದಾರೆ. ವಿಶೇಷ ಅಂದರೆ ಸೋಷಿಯಲ್ ಮೀಡಿಯಾ ಪ್ರಚಾರವನ್ನು ಸೈಡಿಗೆ ಬಿಟ್ಟು ಕೇವಲ ಸಾಂಪ್ರದಾಯಿಕ ಮಾಧ್ಯಮ ಅಂದರೆ ಪತ್ರಿಕೆಗಳು, ಟಿವಿ ಹಾಗೂ ಪ್ರೀಮಿಯರ್ ಶೋ ಮೂಲಕ ಪ್ರಚಾರ ಮಾಡಿದ ರಾಜ್ ಬಿ ಶೆಟ್ಟಿ ಸಿನಿಮಾ ನಿರ್ಮಾಪಕರಿಗೂ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇದುವರೆಗೆ ಸಿನಿಮಾ ಟಿಕೆಟ್ ಸೇಲ್ಸ್ ಒಂದು ಲಕ್ಷದ ಗಡಿ ದಾಟಿದೆ. ಕರ್ನಾಟಕದಲ್ಲಿ ಕಲೆಕ್ಷನ್ ಕೂಡ ಹತ್ತು ಕೋಟಿ ಕ್ರಾಸ್ ಆಗಿದೆ. ಇಷ್ಟು ವೇಗವಾಗಿ ಯುವ ರಾಜ್ಕುಮಾರ್ ಅವರ ಎಕ್ಕ ಕೂಡ ಹತ್ತು ಕೋಟಿ ಕಲೆಕ್ಷನ್ ಮಾಡಿರಲಿಲ್ಲ. ಒಟ್ನಲ್ಲಿ ಸು ಫ್ರಮ್ ಸೋ ಸೂಪರ್ ಹಿಟ್.